ಎಲ್ಲರಿಗೂ ನಮಸ್ಕಾರ. ಡಿಜೆ ಕಿಂಗ್ ಮೇಕರ. ಹಾಲು ಮತ್ತು ಸಮುದಾಯದವರಿಗೆ ಇನ್ನೊಂದು ಮಾತು, ಲೈವ್ ವಿಡಿಯೋ ಮಾಡೋರಿಗೆ ಹಂಗೆ ಹಿಂಗೆ ಇದು ಮಾತಾಡೋರಿಗೆ ನನ್ನ ಬಗ್ಗೆ ಅವ್ರು ಏನು ಸಾಚಾ ಸುಳಿ ಮಕ್ಳು ಅಂತೇಳಿ ಅವ್ರ ಬಗ್ಗೆ ಬೆಂಬಲ ಕಟ್ಕೊಂಡು ಮಾತಾಡಕತ್ತೀರಿ ನೀವು. ಅವ್ರು ಎಂತ ಹೇಳ್ತೀನಿ ಕೆಲಸ ಮಾಡ್ಯಾರ. ನಾ ಅವ್ನು ಬೇದನ ಆರ ಅವ್ರು ಬೇದದ್ದೆ ಮುಟ್ಟದಲ್ಲನ. ನಮ್ಮ ಅವ್ಗಳು ಅಲ್ಲ ಅನ್ನ, ನಮಗೆ ಅವುಗಳು ಇಲ್ದ ಬಿದ್ದು ಭೂಮಿ ಮೇಲೆ ಅಲ್ರೋ. ನಿಮಗೆ ಮಾನವತೆ ಅನ್ನೋದು ಇದ್ರೆ ಅವ್ರು ಏನು ಮಾತಾಡಿದಾರ ಮೊದಲು ಫಸ್ಟ್ ಕೇಳ್ಕೊಂಡು ನನ್ನ ಬಗ್ಗೆ ಮಾತಾಡ್ರಿ. ಆದ್ರೆ ಇತ್ತಿ ಮಕ್ಕಳ್ರೆ 14 ಜನ ಬಂದು ಬಿಡ್ತೀರಿ ಸಿಂಗಲ್ ಆಗಿದ್ದಾಗ. ಇವಾಗ ಬರ್ರಿ ನಮ್ಮ ಅಣ್ಣ ಬಂದಾನ. ಆದ್ರೆ ಇತ್ತಿ ಮಕ್ಕಳ್ರೆ ಬಾಗಲಕೋಟೆಗೆ ಹೊಂಟದನು 16 ಜನ ಏನು ಬಂದು ಬರ್ದಿಲ್ಲ. ಬರ್ದಿಲ್ಲ ಅಂದ್ರೆ ನೀವು ನಿಮ್ಮ ಕುಲಕ್ಕೆ ಹುಟ್ಟಿಲ್ಲ, ನಾಯಿಗೆ ಹುಟ್ಟಿದ್ರಿ ನೀವು. ಹಾದ್ರಿತಿ ಮಕ್ಕಳ್ರೆ ನಾ ಅವ್ರಿಗೆ ಅಟ್ಟ ಅನ್ನತನ ಹಾಲು ಮತ್ತು ಸಮುದಾಯಕ್ಕೆ ಯಾರಿಗೂ ಏನು ಹೇಳಾಕತ್ತಿಲ್ಲ.
ಹಾಲು ಮತ್ತು ಸಮುದಾಯದಾಗ ಅವ್ರು 16 ಜನ ಅದಾರ. 16 ಜನ ಅವ್ರು ಹಾಲು ಮತ್ತು ಸಮಾಜ ಕೊಟ್ರೆ ಬದಲಿ ಬಿಟ್ರೆ ನಮಗೆ ಗೊತ್ತಿಲ್ಲ. ಇದು ಹಾಲು ಮತ್ತು ಸಮಾಜದವ್ರು ಯಾರು ಸಿಟ್ಟು ಮಾಡೋ ಅವಶ್ಯಕತೆನೇ ಇಲ್ಲ. ಈಗ ಪಾರಗ ಕಾನೂನು ಕೈ ಪ್ರಕಾರ ಅವ್ರ ಮನೆಯವ್ರನ್ನೆಲ್ಲ ಕೇಳಿ ಅವ್ರ ಊರಾಗ ಬಂದು ಮಾತಾಡಿ ನ್ಯಾಯ ಕೊಡಿಸ್ರೆ ನಾವು ಒಪ್ಕೊಂತಿದ್ವಿ. ಹೊಡೆದ್ರ ಕಾನೂನು
ನನಗೊಬ್ಬಗೆ ನ್ಯಾಯ ಅಂತಲ್ಲ, ನೀವು ಇವತ್ತು ನಾನು ಹೊಡೆದಿರಿ, ಏನು ಮುಂದೆ ನಮ್ಮ ಯುವಕರು ಯಾರು ಮಾಡೋರ್ನ. ಇದು ಇಲ್ಲಿಗೆ ಬಗ್ಗೆ ಇರ್ಬೇಕ, ಜಾತಿ ಬಗ್ಗೆ ಟ್ರೋಲ.
ಕಾನೂನು ಪ್ರಕಾರ ಯಾಕೆ ಬಂದು ಪ್ರಕಾರ ಬಂದು ಯಾಕೆ ಇದು ಮಾಡ್ಬೇಕು ನೀವು? ಹಾಂ, ಆ ಹುಡುಗ ಬಂದು ಹೊಲ್ದಾಗ ಒಬ್ಬನೇ ಅದಾನ ಬಂದು ಬಡ್ದಿರಿ. ನೀವು ಒಂದೇ ರಕ್ತ ಕೊಟ್ರ ಈಗ ನಾ ಕರ್ಕೊಂಡು ಹೊಂಟೀನಿ ಬಾಗಲಕೋಟೆಗೆ, ನಿಮ್ಮ ಅವ್ನ ತುಲ್ಲು ನೀವು ಒಂದೇ ರಕ್ತಕ್ಕೆ ಸೊಳ ಮಕ್ಳು ಹುಟ್ಟಿರ ಬರ್ಬೇಕು ನೀವು.
ಲೇ ಡಿಜೆ ಬೇರ ಹಾದ್ರಿಗಿತ್ತಿ ಮಗನ, ಅಲ್ಲೇನ
ತಡಿ ಡಿಜೆ ಬೀರ ಅದು ಯಾವ್ದೋ ನಿಮ್ಮ ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡಿದಲ್ಲಪ್ಪ, ಡಿಜೆ ಸಾಯಿದು, ಡಿಜೆ ರಾಯ ಮತ್ತು ಇನ್ನೊಂದು ಇಬ್ರು ಮೂವರು ಅದಾರ. ನಮ್ಮ ಜಾತಿಗೆ ಬೈದಿಲ್ಲಲ್ಲ, ನಮ್ಮ ವಾಲ್ಮೀಕಿ ಮುತ್ತಿನಲ್ಲಿ ಕಾಲಿಟ್ರ ಅವ್ರು. ಹಾಂ, ಅವರೆಲ್ಲ ಅನ್ಯಾಯ ಮಾಡ್ಬಿಟ್ಟೆ, ನಮ್ಮ ಕುಲ್ ಮೇಲೆ ಅನ್ಯಾಯ ಮಾಡ್ಬಿಟ್ಟೆ, ನಿನ್ನ ಹತ್ರ ಬಂದು ಕೈ ಜೋಡಿಸ್ಯಾರ. ಅವ್ರು ವಿಡಿಯೋ ಮಾಡ್ಯಾರ, ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡಿದಲ್ಲ. ಈಗ ನೀವು ನಿಂದೇ ಕರೆಕ್ಟ್ ಎಲ್ಲ ಕೂತಿದ್ದೆ, ನಾ ಮಾಡಿದ ತಪ್ಪನಂದ್ರ ಅಂದ್ರೆ ನಿಮ್ಮ ಹೋದವ್ರು ಮಾತ್ರ ಸಾಚಿಗಳು, ನಮ್ಮ ಹೋದವ್ರು ಏನು ಬೀದಿ ಬಿಟ್ರಿ. ನಾ
ಹಾದ್ರಿಗಿತ್ತಿ ಮಗನ, ನಿನ್ನೊಂದು ಲೈವ್ ವಿಡಿಯೋ ಮಾಡಿದ್ರ ಮತ್ತೆ ಲೈವ್ ವಿಡಿಯೋ ಬರೋಂಗ್ ಮಾಡ್ರಿ ಅಂತ ಹೇಳಿ ಚಿಪ್ಪಾಡಿ ಸುಳಿ ಮಗನ. ಮೊದಲು ಮುಕ್ಕುಳು ತೊಳ್ಕೊ ಮಾತಾಡ್ಬೇಕಾದ್ರೆ. ಅಣ್ಣನ ಬಗ್ಗೆ ಮಾತಾಡ್ತಿಯಲ್ಲ, ಅಣ್ಣನ ಬಗ್ಗೆ ಮಾತಾಡ್ಬೇಕಾದ್ರೆ ಮುಕ್ಕುಳು ತೊಳ್ಕೊ. ಯಾಕೆ ಹೇಳ್ತನಂತಂದ್ರೆ ಹಾದ್ರಿಗಿತ್ತಿ ಮಗನ, ನಾನು ಒಬ್ಬನ ಸಲುವಾಗಿ ಬಂದಿಲ್ಲ ಅವ, ಇಡೀ ವಾಲ್ಮೀಕಿ ಸಮುದಾಯ ಸಮಾಜ ಬಂದಾರ. ನಿನ್ನೆ ನನಗೆ ನನ್ನ ಮ್ಯಾಗ ಕೈ ಮಾಡಿದಿರಿ, ಇನ್ನು ಪ್ರತಿಯೊಂದು ಒಬ್ಬರ ವಾಲ್ಮೀಕಿ ಯುವಕರ ಮ್ಯಾಗ ಕೈ ಮಾಡ್ತೀರಿ. ಹಾದ್ರಿಗಿತ್ತಿ ಮಕ್ಕಳ್ರೆ ನೀವು ನಮ್ಮಿಂದ ಬಂದಿರಿ. ಈಗಾರು ಹೇಳ್ತಾನೆ ಹಾದ್ರಿಗಿತ್ತಿ ಮಕ್ಕಳ್ರ ತುಲ್ಮಿಕಿ ಅಂತ ಮಾತು ಹೇಳ್ತೀರಿ. ನೀವು ಜಾತಿ ಬಗ್ಗೆ ಎಷ್ಟು ಮಂದಿ ಬೀದಿರಿ? ನಮ್ಮ ಕುಲ್ದಾಗ ಒಬ್ಬರ ಬೇದನ?
ಗ್ರೂಪ್ನ್ಯಾಗ ಯಾವ್ದೋ ಒಂದು ತುಣ್ಣಿಗೆ 20 ಗ್ರೂಪ್ ಮಾಡ್ತಾರ ವಾಟ್ಸಪ್ನ್ಯಾಗ. ಗ್ರೂಪ್ ಮಾಡ್ಕೇಶಂದ್ರ ನಮ್ಮ ಬರೀ ಅದು ವಾಲ್ಮೀಕಿ ಮುತ್ತನ್ ಕೆಟ್ಟ ಕೆಟ್ಟದಾಗ ಸ್ಟಿಕ್ಕರ್ ಹಾಕೋದು, ಮತ್ತು ಅದ್ರಾಗ ತುಲ್ಮಿಕೆ ಅಂತ ಅನ್ನೋದು. ಏನು ಅವ್ರು ಅವನು ತುಲ್ಲಾಗ ನನ್ನ ತುಣ್ಣಿ ನಮ್ಮ ಸಮುದಾಯದ ಅಗುರು ತಿಳ್ಕೊಂಡ್ರೆ ಲೇ ನಿಮ್ಮ ಅವನು ತುಲ್ 16 ತುಣ್ಣಿ ಬಿಟ್ರಲ್ಲ.
ಎಲ್ಲರಿಗೂ ಇಷ್ಟ. ಆಪು ಹುಟ್ಟಿದವ್ರಾದ್ರ ನನ್ನ ಮ್ಯಾಗ ಕೈ ಮಾಡಿದ್ರಲ್ಲ, ಆಪು ಹುಟ್ಟಿದವ್ರಾದ್ರ ಬಾಗಲಕೋಟೆಗೆ ಬರ್ಬೇಕ. ಇಲ್ಲ ಆತು ನಾಯಿ ಹುಟ್ಟಿದ್ರಿ ಅಂತ ತಿಳ್ಕೊತನು. ಇನ್ನು ಮುಂದೆ ಯಾರು ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಕೈ ಮಾಡೋದಾಗ್ಲಿ ತುಲ್ಮಿಕಿ ಅನ್ನೋದಾಗಲಿ ಮಾಡ್ರ. ನಾ ಈಗಾರು ಹೇಳ್ತಾನ, ಈ ಕಡೆ ಬಾಗಲಕೋಟೆ ಡಿಸ್ಟಿಕ್ದಾಗ ಬಂದನ. ನಾ ಇವತ್ತು ಸತ್ರು ನನಗೆ ಚಿಂತಿಲ್ಲ, ಮೊನ್ನೆ ಹೇಳಿದನ ನಾನು ಇವತ್ತು ಕೊಲ್ಲ ಆದ್ರೆ ನಡೀತೈತಿ. ಆದ್ರೆ ಇನ್ನು ಮುಂದೆ ಏನ ನಮ್ಮ ಜಾತಿ ಸಲುವಾಗಿ ಮಾತಾಡಕತ್ತಿರ್ಲ, ಅವ್ರು ಮಾತಾಡೋ ಹಡ್ಸಿ ಮಕ್ಕಳಿಗೆ ಒಂದು ಮಾತ, ಜಾತಿ ಸಲುವಾಗಿ ಮಾತಾಡೋ ಅವ್ರ ಏನು ತಪ್ಪು ಮಾಡ್ಯಾರ ಅನ್ನೋದು. ಸೀತಾಳ್ ರಾಣಿ ಹೆಂಗಸ್ರ ಬಗ್ಗೆ ಭೇದ ಅಂತೀರಿ, ಆ ಸೀತಾಳ್ ರಾಣಿ ಏನು ಹಲ್ಕಟ್ ಕೆಲಸ ಮಾಡ್ಯಾರ ಅನ್ನೋದು ಆಕಿನ ಮೊದಲು ಕೇಳ್ರೆ.
ನೀವು ಒಂದ ರಕ್ತ ತುಣ್ಣಿ ಬಿಟ್ರೆ ನಿಮ್ಮ ಮೌನ ತುಲ್ ಅದನ್ನ ಜನ ಅದ್ರಿ ಅಲ್ಲ.
ನಮ್ಮ ವಾಲ್ಮೀಕಿ
ನಿಮ್ಮ ಮೌನ ತುಲ್ನಿಗ ನೀವು ಯಾವ ಸ್ಪಾಟ್ ಅಲ್ಲಿ ಇದ್ರೆ ನಿಮ್ಮ ಮೌನ ತುಲ್ ಲೊಕೇಶನ್ ಸಿಗ್ಬೇಕ್ರಲ್ಲೇ.
ನಿಮ್ಮ ಅಕ್ಕರ ತಲೆ ತುಣ್ಣಿ ನಮ್ಮ
ಅಡ್ಡ ಡಿಟ್ ಕಡ್ಲಿ ಅಂದ್ರೆ ಅವ್ನು ತುಲ್ ಮದಕರಿ ಕುಲ್ದಾಗ ಹುಟ್ಟಿಲ್ಲ ಅಂತ ತಿಳ್ಕೊರ್ಲೆ ನಿಮ್ಮ ಮೌನ ತುಲ್ ನಿಮ್ಗೆ ಆದಲೆ.
ಆ
ಇದು ಸ್ಟಾರ್ಟ್ ಇದು, ಈಗ ಸ್ಟಾರ್ಟ್ ಇದು. ನೀವು ಮಾಡ್ರಿ, ನಾವು ಮುಗಿಸ್ತೀವಿ. ನಿಮ್ಮ ಮೌನ ತುಲ್ ಒಂದೇ ಪಾರ ಅಂದ್ರೆ ಹೊಡೆದ್ರಲ್ಲೇ ಅವ್ರ ಅಣ್ಣ ಬಂದಿನಿ ಈಗ ನಿಮ್ಮ ಮೌನ ತುಲ್ ಬಾಗಲಕೋಟೆಗೆ ಬರ್ರಿ ಬರಾಕತ್ತೀನಿ.
ನಮ್ಮ ಅಣ್ಣ ಈ ಮಾತಾಡ ಮಕ್ಕಳ
ಡಿಜೆ ಬೀರು
DJ ಬೀರು ಅಲ್ಲ, ನೀ ಗಾಂಡು ಬೀರು, ನಿನಗೊಂದು ಡೈರೆಕ್ಟ್ ಒಂದು ಚಾನ್ಸ್ ಕೊಡ್ತೀವಿ.
ಮಾತಾಡ್ರಿ.
ಇವತ್ತು ನಮ್ಮ ಸೈನ್ಯ ಕರ್ಕೊಂಡು ಏನೈತೆ ಬಾಗಲಕೋಟೆ ಕಾಳಿದಾಸನ ಸರ್ಕಲ್ಗೆ ಬರಾಕತ್ತೀವಿ. ನಿಮ್ಮ ಅಪ್ಪನ ತುನಿಗೆ ನೀವು ಹುಟ್ಟಿದಂದ್ರೆ ಬಾ. ಅಲ್ಲಿ ಒಬ್ಬ ಸಿಕ್ಕ ಗುಡ್ಡದಾಗ ಭಯೋತ್ಪಾದಕರು ಆದಾಗ ಮುಖ ಕಟ್ಕೊಂಡು ಬಡ್ದ ನಿನ್ನ ಸೈನ್ಯ ಕರ್ಕೊಂಡ್ ಬಂದ್ರೆ ಹಂಗೆ ಹಿಂಗೆ ಮಾತಾಡಿದೆ ಗಾಂಡುಗಳ ಥರ ಬಾ. ಇವತ್ತು ಬಾಗಲಕೋಟೆ ಬರಾಕತ್ತೀವಿ. ಇವತ್ತು ನೀ ಅಪ್ಪಗ ಹುಟ್ಟಿದ ಮಗ ಆಗಿದೆ ಅಂದ್ರೆ ನಿನ್ನೊಂದು ಕುಲ ಐತಲ್ಲ, ಆ ಕುಲದ ತುಣ್ಣಿಗೆ ಹುಟ್ಟಿದೆ ಅಂದ್ರೆ ನಿಮ್ದೊಂದು ವಂಶ ಐತಲ್ಲ, ಆ ವಂಶದ ತುಣ್ಣಿಗೆ ಹುಟ್ಟಿದೆ ಅಂದ್ರೆ ಬರ್ಬೇಕ. ಇಲ್ಲಾಂದ್ರೆ ನೀ ಇವತ್ತು ಬರ್ಲಿಕ್ರೆ ನಿಮ್ಮ ಏನೈತಲ್ಲ ಆ ಜಾತಿ ಐತಿ ಬೇಲಕ್ಕೆ ನಮ್ಗೆ ಇಷ್ಟ ಇಲ್ಲ. ಯಾಕಂದ್ರೆ ಅದು ಭಾಳ ಶ್ರೇಷ್ಠವಾದ ಕುಲ ಐತಿ.
ಶ್ರೇಷ್ಠವಾದದ್ದು ಅದು ಹಾಲು ಮತ ಸಮಾಜ ಅಂದ್ರ
ಹಾಂ, ಅಂಥ ಶ್ರೇಷ್ಠವಾದ
ಹಾಡ್ಲಂತ
ಗಂಡಸರ ಕೆಲಸ ಮಾಡ್ಬೇಕು. ಹಾಲು ಮತ ಸಮಾಜ ಕೈ ಮುಗಿದು ನಮಸ್ಕಾರ ಮಾಡಂತ ಕುಲ ಅದ. ಅಂತ ಕುಲದವ್ರ ಇವತ್ತ ಕದ್ದು ಮುಚ್ಚ ಒಂದ್ ಪಾರಕ್ ಬಡ್ದಾರ. ಅದ ಗಂಡಸ ಏನದ ಗಂಡದೇ ಗಂಡದೇ ಸೂರರ್ ಅಂತಂತಾರ ಆ ಕುಲಕ್ಕ.
ಇನ್ನೊಂದು ಕುರಿ ದಡ್ಡ್ಯಾಗ
ಏ ಹೌದು, DJ ಬೀರು, DJ ಬೀರು ಹೌದು.
ಈಗ ನಿಮ್ದು ಗಾಂಡುಗಳನ್ನಕ್ ನಮಗ ಇದು ಅಂತೀವಿ ನಾವು.
ನೀವು ಇದನ್ನ ಬೇಡ್ಕೊಂತಿನವ್ರ, ನೀವು ಕಾಯ್ತಿನವ್ರ ಒಪ್ಕೊಳ್ತೀವಿ.
ಇನ್ನೊಂದು ಮಾತಾ ತಡಿ ಅನ್ಸ್ಕೊಂಡ
ಅಲ್ಲೆಲ್ಲ ಬಂದು ಬಡ್ದಾರಲ್ಲ. ಈಗೀಗ ನೀವು ಸುಧಾರಾಶಿ ಈಗೀಗ ತಿರ್ಗಾಡಕತ್ತೀರಿ. ನೀವು ಇಟ್ಟು ದಿವ್ಸ ಮತ್ತೆ ಕಾತಿಂದ ಬಂದು ಸುಳಿ ಮಕ್ಳು ಅದರಿ. ಒಪ್ಪು ಒಪ್ಪು ಎಲ್ಲಾರು ಜನನ ಹೇಳ್ದತ್ತೀವೋ, ನೀ ಅಟ್ಟ ಹೇಳೋದಲ್ಲ ಜನನ ಹೇಳ್ದತ್, ನೀವು ಅಟ್ಟ ಹೇಳೋದಲ್ಲ ಜನನ ಕಾಯ್ತಿನವ್ರ, ಹಾಂ ಬಡ್ಕೊಂತಿನವ್ರ ಅಂದ್ ಏನೇನೋ ಅಂದ್ಯೋ ರಂಡಿ ಮಗನ ನೀ.
ನಮಗೆ ಬಡ್ಕೊಂಡ್ ತಿನ್ನೋರು ಅಂತಾರಲ್ಲ ಅವ್ರು. ಅವ ಅದು ಡೈಲಾಗ್ ಬರಕ್ಕೆ ಏನು ಕಾರಣಪ್ಪ ಅಂದ್ರೆ, ಅವ ಬಡ್ಕೊಂಡ್ ತಿನ್ನೋರು ಅಂದ್ಮ್ಯಾಗ ನಾ ಕಾಯ್ ತಿನ್ನೋರು ಅಂದೀವಿ ಒಪ್ಕೊಂತೀವಿ.
ಹಾಂ ಅಷ್ಟೇ
ಅವ ನಮ್ಗೆ ರೆಸ್ಪೆಕ್ಟ್ ಕೊಟ್ರೆ ಅವಂಗೆ ಯಾಕೆ ರೆಸ್ಪೆಕ್ಟ್ ಕೊಡಂಗಿಲ್ಲ ಅವ?
ಬಾ ಮಗನ.
ಹಾದ ರೀತಿ ಮಕ್ಕಳ್ರ.
ಆ ಚೂತ್ ಮಾರಿ ಮಗ ಏನಂತಾನ,
ಇನ್ನೊಂದು ಮಾತ ಅದ ತಡಿ ಒಂದ್ ಸೆಕೆಂಡ. DJ ಬೀರ ಅದಕ್ಕೆ ನಿಮ್ಮ ಅವ್ವನ ಕುರಿದಡ್ಡಿ ಹಾಕಿ ಹಂಗ ಹಾಲು ಮತ್ತೊಂದು ಹೆಣ್ಮಕ್ಳಿಗೆ ಅಂತಂದಲ್ಲ, ಆ ನಿಮ್ಮ ಹಡ್ಸು ಸೀತಾಳ್ರಾಣಿ ಅದಾಳ ನೋಡ್, ಆಕಿ ಬಗ್ಗೆ ಏನು ಸಾಚೆ ಹೇಳಕ್ ಬಂದಿರ? ಆಕಿ ನಮ್ಮ ವಾಲ್ಮೀಕಿ ಹೆಸರು ಹೇಳ್ಕೊಂಡು ಹಿಡ್ದನ ಬೆಳ್ಕೊಂಡ
ಅಕ್ಕಿ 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 ಎಲ್ಲ ಹುಲಿ ನಿನಗೆ ಹೇಳ್ತೀನಿ, ನಾ ಬೈತೀನಿ ಲೇ ಶೀತಲ್ ರಾಣಿ, ನಿಮ್ಮ ಅವ್ವನ ತುಲು ನೀ ಮಾಡಿದಕ್ಕೆ ಆಗಿದ್ದಿದ್ದ, ನೀ ನಮ್ಮ ಜಾತಿ ಹೆಸ್ರು ಹೇಳಿ ನಮ್ಮ ತುನ್ನಿ ಯಾಕೆ ಹಿಡ್ಕೊಂಡೆವಾ?
ಊರ್ ಸುಡ್ತಾಳಂತೇನು, ಊರ್ ಸುಟ್ಕ್ಯಾರ ಹಡ್ಸಾಕ್ ಹೋಗ್ಯಾನ ಯಾವಂಗಾರ ನಿನ್ನ ತುಲ್ಲಾಗಾರ ತುನ್ನಿ ನಿನ್ನ ತುನ್ನಿನ ಹಡ್ಸತ್ತೀವ.
ಹಾ ಅಲ್ಲ, ಊರ್ ಸುಡ್ತಾನಂತಕ್ಕೆ ಊರ್ ಸುಟ್ಟೇನು ಊರ ಮಂದಿ ಕಡೆ ಹಡ್ಸ್ಕೊಂತಾಳ ಆಕೆ.
ಏ ಬೇಡ ಶೀತಾಳ ನೀ ಏನೋ ಹೆಂಗ ಸಾ ಯಾರೋ ಒಬ್ಬನ ಬಡ್ದಾರ ತಾನ ಹೇಳಿ, ನೀ ಭಾಳ ಕಿಶಾಕ್ ಹೋಗ್ಬೇಡ.
ಹೆಂಗ್ ಸಂತೇಳಿ ನಿನ್ನ ಬಿಡಾಕತ್ತನ? ನಾ ಅಟ್ಟ ಬಾಯಿ ಮಾತಿಂದ ಹೇಳಿದ, ನಿನ್ನ ಇದ್ದಲ್ಲೇ ಬಂದು ಕಡಿ ಹೊಡ್ಸಿಟ್ಟು ಬಂದ ನನಗೆ ಆ ಎಡ ಮಾತ ಬಾಯ್ಲಾಗ ಹೇಳಿದ ನಿನ್ನ.
ಹ್ಞೂ
ಆ ಪಾರಿಗೆ ಹಿಂದೆ ನಿಂತ ಏನ್ ತಲೆಗೆ ಹೊಡಿತಾನ ಅವನು ತುಲ ಎಲೆ ಬೇರೆ.
ಇನ್ನೊಂದ್ಸರ ವಾಲ್ಮೀಕಿ
ಆ ಪಾರಿಗೆ ತಲೆ ಹಿಂದೆ ನಿಂತ ಮಾತಾಡ.
ಜಾಡ್ ಜಾಡ್ಸಿ ಹೋಯ್ತೇನೋ ಸಿದ್ಧ. ಏ ಸಿದ್ಧ
ಚಕ್ಕ ಹಿಡ್ಸಿ ಮಗ ನಾ ಏನೇ ರಾಕಿ ಮೊದಲು ಏನೇ, ನೀವು ನಿಮ್ಮ ಅಪ್ಪನ ಒಂದ ತುನ್ನಿ ಹುಟ್ಟಿದ್ರ ನಮ್ಮ ಕೆರೂರಿಗೆ ಬಾ ಅಂತ ಏನಿ, ಇಲ್ಲಿ ಬರಾಕ್ ಮುಕ್ಕಳಾಗ ಇಲ್ಲ ಅವಂಗ ದಮ್ಮ, ಈಗಾದ್ರೂ ಬಾ ಅಂತ ಹೇಳ್ತೀನಿ.
ಈಗಾರು ಹೇಳ್ತಾನ DJ ಬೀರ, ಈಗಾರು DJ ಬೀರ ನಮ್ಮ
ಆ ಪಾರಿಗೆ ಹಿಂದ್ಲಾಸ್ ಹೊಡಿತಾನ ಅವನು ಅವ್ನ ತುಲ್ಲಾಗ ತುಲ್ ಗಂಡಸ ಹೆಂಗಸ
ಚಕ್ಕ ಹಿಡ್ಸಿ
ನಮ್ಮ ಅಣ್ಣಗಳು ಬಂದ
ಅವನು.
ಈ ರಂಡಿ ಮಗ ಬೀರ್ ಕರ್ಕೊಂಡ್ ಹೋಗ್ಯಾನಲ್ಲ, ಉಟ್ರು ಟ್ರೋಲರ್ಸ್ ಅವ್ರು, ದುನಿಯಾ ವಿಜಿ ಅವ ಯಾರ ಇವ ಅದಾನ
ಹಾರಾಡಕತ್ತಿಲ್ಲ ಹಾದ್ರಿಗಿತ್ತಿ ಮಗನ,
ಸಾಯಿ
ಸಾಯಿ ಡಿಜೆ ಸಾಯಿ ಅವ.
ಮತ್ತೆ ಡೀಜರ್
ಲೇ ರಂಡಿ ಮಕ್ಕಳ, ನಿಮ್ಗೆ ಒಂದು ಮಾತು ಹೇಳ್ತೀವಿ, ನೀವು ಏನಾರ ಮನುಷ್ಯರ ತುನ್ನಿಗೆ ಹುಟ್ಟಿದ್ರೆ, ಒಂದ ತುನ್ನಿಗೆ ಹುಟ್ಟಿದ್ರೆ ನಿಮ್ಮ ಲೊಕೇಶನ್ ಹಾಕ, ಗಂಡು ಬೀರ ನಿಂದ ಹಾಕ, ನಿಮ್ಮ ಅವ್ವನ್ ತುಲ್ ಬರ್ತೀನಿ, ಇಲ್ಲಿಕ ನೀ ಬಾ ನಮ್ಮ ಊರಿಗೆ.
ಹಿಡಿಯೋ ಏನೋ ಅವ ಏನೋ ಯಾವ ಹೇಳ್ಯಾನವ ಏನ DJ ಬಿರು ಅಂದ ಅಂದ್ರೆ ಕಲಿಯುಗ ರಾಯನ ಅಂತೇಳಿ.
ರಂಡಿ ಮಕ್ಕಳ
ಹಾದ್ರಿಗಿತ್ತಿ ಮಗ ಮುಕುಳಿ.
ರಾಯನ ಹಿಂಗೆಂದು ಕೆಲಸ ಮಾಡಿಲ್ಲ, ಇವ್ ಕಲಿಯುಗ ರಾಯನ ಅಲ್ಲಿ ಇವ ಯಾವ ಹೇಳೋನು
ಹಾ,
ಇನ್ನೊಂದು ಜಾತಿ ಅವಮಾನ ಮಾಡ್ತೀವಿ ಯಾಕ ರಾಯನು?
ಜಾತಿ ಜಾತಿಗೆ ಜಗಳ ಹಚ್ಚಿ ಒಬ್ಬರ ಜಾತಿ ಅವಮಾನ ಮಾಡಿ ಇನ್ನೊಬ್ಬರ ಜಾತಿ ಬಳಸೋ ಹಾದ್ರಿಗಿತ್ತಿ ಮಗ ಅವ.
ಜಗಳ ಹಚ್ಚು ಸುಳಿ ಮಗ.
ನಮ್ ಕೂಡ ಜಗಳ ಆಡೋರು
ನಮ್ಮ
ಅದನ್ನ ತಿಳ್ಕೊರಿ ಮೊದಲ.
ಅವ್ರ ಅಪ್ಪರ್ ತುಣ್ಣಿಗೆ ಬಡ್ದು ಹುಟ್ರ ಲೊಕೇಶನ್ ಹಾಕ್ಬಿಟ್ಟು ಜಗಳ ಆಡ್ರಿ, ಲೊಕೇಶನ್ ಹಾಕಿ ಜಗಳ ಆಡ್ರಿ.
ಹೌದು ಗಪ್ಪ. ಮೊನ್ನೆ ಒಂದ್ ಮಾತು ಹೇಳಿ, ಬೇರೆ ಜೋಡಿ ಜಗಳ ಆಡ್ಲಾಕ ನಮ್ಗೇನು ಕುಂಡಿ ಕಡೆ, ನಾವು ನಿಮ್ಮ ಜೋಡಿ ಜಗಳ ಆಡ್ಲಾಕ ನಮ್ದೇನು ಕುಂಡಿ, ಮತ್ತೊಂದು ಜಾತಿ ಜಗಳ.
ಇವತ್ತು ಯಾರು ಹೇಳ್ತಾನೆ, ಇವತ್ತು ಯಾರು ಹೇಳ್ತಾನ ಹಾದ್ರೀತಿ ಮಕ್ಕಳ್ರ, ನಾನು ಅವತ್ತು ಬಂದು ಬಡದ್ರಿ, ಅವತ್ತು ಅಲ್ಲಿ ಬಿದ್ದಿದ್ದು ವಾಲ್ಮೀಕಿ ರಕ್ತ ಐತೆ. ಇವತ್ತಾರು ಹೇಳ್ತಾನ ನಮ್ಮ ಅಣ್ಣ ಬಂದಾರು ನನ್ನ ಸೈನ್ಯ ಐತೆ ಅಂತೇಳಿ ಇವತ್ತಾರು ಹಾರಾಡ್ತಿಲ್ಲ. ನಾವು ಒಬ್ಬ ಇದ್ರು ಹಾರಾಡ್ತಾನ. ಯಾಕ ನನ್ನ ಮೈಯಲ್ಲಿ ಹರಿತಿರೋದು ವಾಲ್ಮೀಕಿ ರಕ್ತ. ಹಾದ್ರಿಗಿತ್ತಿ ಮಗನ, ನಿನಗೆ ಇನ್ನೊಂದು ಮಾತ, ಇನ್ನೊಂದು ಸರ ನಮ್ಮ ವಾಲ್ಮೀಕಿ ತಂಟೆಕ ಇವತ್ತು ಬರ್ಬೇಕಾ? ಒಬ್ಬ ಅಪ್ಪನ ತುನಿ ಹುಟ್ಟಿದ್ರೆ ನಿನ್ನ ಅಕ್ಕನ ತುನಿ ನೀನು ಹಾದ್ರಿಗಿತ್ತಿ ಮಗನ.
ಮೊನ್ನೆ ಪ್ರೇಮ ಸುಳಿಕರಿಗಡೆ ಮಾಡ್ಸಿದ ಡೈಲಾಗ್ ಇನ್ನೂ ಇಟ್ಟು ನಾವು ಯೂಟ್ಯೂಬ್ನ್ಯಾಗ, ಅವ್ನ ಯೂಟ್ಯೂಬ್ನ್ಯಾಗ ಸ್ಕ್ರೀನ್ ರೆಕಾರ್ಡ್ ಮಾಡಿ ಇಟ್ಕೊಂಡಿವಿ ನಾವು.
ಬೀರ
ಲೇ ಗಂಡು ಬೀರ, ನೀನು ಮಾಡೋದೇ ಹೆಣ್ಮಕ್ಳು ಇಟ್ಕೊಂಡು ಕೆಲಸ, ನಿಮ್ಮ ತುಲ್ ದಂಧೆ ಮಾಡಲಿ, ಮಾಮ ಕೆಲಸ ಮಾಡಲಿ ರಂಡಿ ಮಗನ.
ಏ ಬೀರ, ಮೊನ್ನೆ ಏನು ಹೇಳಿದಿ, ನಮ್ಮ ಜೋಡಿ ನಾವು ಕೆಣಕಿದ್ವಿ ಅಂತ ನಮ್ಮ ಜೋಡಿ ನಮ್ಮ ಜಾತಿ ಜೋಡಿ ಜಗಳ ಆಡ್ತಾ ಮತ್ತೊಂದು ಜಾತಿ ಜೋಡಿ ಜಗಳ ಆಡ್ಲಕ್ಕ ನಮ್ದೇನು ಕುಂಡಿ ಕಡಿತೇನೆ. ನಾವು ನಿಮ್ಮ ಜೋಡಿ ಜಗಳ ಆಡ್ತೀವಿ, ನೀವು ಕೆಣಕೇರಿ ಏನಂತೆ, ನಾವು ಬೇರೆ ಜಾತಿ ಜೋಡಿ ಯಾಕೆ ಜಗಳ ಆಡಂಗಿಲ್ಲ? ನಮ್ದೇನು ಕುಂಡಿ ಕಡಿತೈತೆ ಮಗನ? ಹಾಂ ಬಾ ಮಗನ, ಇವತ್ತು ಬಾಗಲಕೋಟೆ ನಿಮ್ಮ ಅಪ್ಪನ ತುಣ್ಣಿಗೆ ಹುಟ್ಟಿದೆ ಅಂದ್ರೆ ಬಾ, ಬಾರ ಇಲ್ಲಿ ನೋಡಿಲ್ಲ, ಬಾ ಬಾ
ಹುಲಿ ಅಲ್ಲಿ ಹೋಗಿ ಮಾಡಮತ್ತ,
ಲೊಕೇಶನ್ ಹಾಕ್ತು,
ಮಗನ
ಅಲ್ಲಿ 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 ಹೋಗಿ
ಲೊಕೇಶನ್ ಹಾಕ್ತು,
ಐತಿ.
ಮಾಡಮತ್ತ, ಅಲ್ಲಿ ಹೋಗಿ ಮಾತಾಡಮತ್ತ.
ಲೊಕೇಶನ್ ನಿನ್ನ ತಾಯಿ ತುಲ್ಲಾಗರ ತುನ್ನಿ ಈಗಾರು ಹೇಳ್ತನು.
ಅಲ್ಲಿ ಹೋಗಿ ಕರ್ಕೊಂಡು ಹೊಂಟೀನಿ, ನೀವು ಅದರ ತುಣ್ಣಿ ಬಿಟ್ರ ಕರೆ ನಿಮ್ಮ ಅಪ್ಪನ ತುಣ್ಣಿ ಒಳಗೆ ಬಿಟ್ರೆ ಬರ್ರಿ.
ಲೊಕೇಶನ್ ನಾವಾರ ಲೊಕೇಶನ್ ಹಾಕ್ತು, ನೀವಾರ ಲೊಕೇಶನ್ ಹಾಕ್ರಿ.
ಲೊಕೇಶನ್ ಹಾಕ್ರಿ ನಿಮ್ಮ ತುಲ್, ಈಗ ಹೇಳ್ತೀವಿ, ಲೊಕೇಶನ್ ಹಾಕ್ರಿ, ಅಲ್ಲಿಗೆ ಬರ್ತೀವಿ ನೋಡು.
ಹಾ, ನಿಮ್ಮ ಅಪ್ಪನ ಹುಟ್ಟಿದ್ರ ಆದ್ರಿ ಮಕ್ಕಳು.
ನಮಗೆ ಆಕತಿ ನಿಮಗೆ ಆಕತಿ. ಜೈ ವಾಲ್ಮೀಕಿ.
ಜಯ.